ಸ್ವಾಗತ ನಮ್ಮ ಚಾನಲ್ಗೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಇಪ್ಪತ್ತೆರಡನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಮೈಥಿಲಿ ಅಜ್ಜಿಗೆ ಸಹಾಯ ಮಾಡಲು ಅಡುಗೆ ಕೋಣೆಗೆ ಹೋಗ್ತಾಳೆ. ನೀಲಮ್ಮ ಸಾಂಬಾರು ಮಾಡಲು ರೆಡಿ ಮಾಡ್ತಾ ಇರ್ತಾರೆ. ಅಜ್ಜಿ, ನಾನು ಮಾಡ್ತೀನಿ, ನೀವು ಹೋಗಿ ಹೇಳ್ತಾಳೆ. ಪರವಾಗಿಲ್ಲ, ನಾನು ಮಾಡ್ತೀನಿ ಹೇಳ್ತಾರೆ ನೀಲಮ್ಮ. ಬೇಡ, ನೀವು ಬೆಳಗ್ಗೆಯಿಂದ ಮಾಡಿ ಸುಸ್ತಾಗಿದ್ದೀರಿ, ಹೋಗಿ ಕೂತ್ಕೊಳ್ಳಿ, ನಾನು ಮಾಡ್ತೀನಿ ಹೇಳ್ತಾಳೆ. ಸರಿ ಅವ್ವ ಹೇಳಿ ನೀಲಮ್ಮ ಹೊರಗೆ ಹೋಗ್ತಾರೆ. ಆಗ ಶಂಕರಪ್ಪ ಅವನ ಹಳೆ ಸ್ನೇಹಿತರಿಗೆ ಫೋನ್ ಮಾಡ್ತಾ ಇರ್ತಾನೆ. ಅವ್ವ, ಹುಡುಗನ ಬಗ್ಗೆ ಹೇಗೆ ತಿಳ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ. ನಾವು ಒಂದು ಸಲ ಹುಡುಗನ ಮನೆ ನೋಡ್ಕೊಂಡು ಬರೋಣ, ಆಮೇಲೆ ಅಲ್ಲಿ ಯಾರನ್ನಾದರೂ ವಿಚಾರಿಸಬಹುದು ಅಂತ ಹೇಳ್ತಾರೆ ನೀಲಮ್ಮ. ಹೌದಲ್ವಾ, ಹಾಗೇ ಮಾಡೋಣ, ನನ್ನ ಸ್ನೇಹಿತನಿಗೂ ಬರೋಕ್ಕೆ ಹೇಳ್ತೀನಿ. ಹ್ಞೂ, ನಾಳೆನೇ ಹೋಗೋಣ ಅವರ ಮನೆಗೆ ಹೇಳ್ತಾನೆ ಶಂಕರಪ್ಪ. ಆಯಿತು ಮಗ ಹೇಳ್ತಾರೆ ನೀಲಮ್ಮ. ಶಂಕರಪ್ಪ ಅವನ ಸ್ನೇಹಿತ ಕಾಳಪ್ಪನಿಗೆ ಫೋನ್ ಮಾಡಿ ಎಲ್ಲ ವಿಷಯ ತಿಳಿಸಿ ನಾಳೆ ನೀನು ಬಾ, ಜೊತೆಗೆ ಹೋಗಿ ಬರೋಣ ಹೇಳ್ತಾನೆ. ಸರಿ ಬರ್ತೀನಿ ಹೇಳ್ತಾನೆ ಕಾಳಪ್ಪ. ಅರುಂಧತಿ ಅಮ್ಮನಿಗೆ ಹೇಳಬೇಕು ಅಲ್ವಾ? ಹ್ಞೂ ಹೇಳಿಬಿಡು ಹೇಳ್ತಾರೆ ನೀಲಮ್ಮ. ಅರುಂಧತಿ ಅವರಿಗೆ ಫೋನ್ ಮಾಡ್ತಾನೆ ಶಂಕರಪ್ಪ. ಅರುಂಧತಿ ಅವರು ಕಾಲ್ ರಿಸೀವ್ ಮಾಡಿ ಹೇಳಿ ಬೀಗರೆ ಅಂತ ಹೇಳ್ತಾರೆ. ನಾಳೆ ನಾವು ನಿಮ್ಮನೆಗೆ ಬರಬಹುದಾ? ಮನೆ ನೋಡೋ ಶಾಸ್ತ್ರ ಇದೆ ಅಲ್ವಾ, ಆಗಲೇ ಹೇಳೋಕೆ ಮರ್ತು ಬಿಟ್ಟಿದ್ದೆ ಹೇಳ್ತಾನೆ. ಸರಿ ಬನ್ನಿ ಅಂತ ಹೇಳ್ತಾರೆ ಅರುಂಧತಿ ಅವರು. ತೊಂದರೆ ಆಗುತ್ತಾ ಕೇಳ್ತಾನೆ ಶಂಕರಪ್ಪ. ಇಲ್ಲ, ತೊಂದರೆ ಇಲ್ಲ, ಶಾಸ್ತ್ರ ಎಲ್ಲ ಆಗಲೇಬೇಕು, ನಿಮ್ಮ ಮಗಳು ಬರೋ ಮನೆ ನೀವು ನೋಡಬೇಕು ಅಲ್ವಾ, ಬನ್ನಿ ಹೇಳ್ತಾರೆ ಅರುಂಧತಿ ಅವರು. ಸರಿ ಅಮ್ಮ, ನಾಳೆ ಹತ್ತು ಗಂಟೆ ಅಷ್ಟೊತ್ತಿಗೆ ಬರ್ತೀವಿ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಅರುಂಧತಿ ಅವರು ರಾಘವ್ನ ಕರೀತಾ ಅವನ ರೂಮ್ಗೆ ಹೋಗ್ತಾರೆ. ನಾಳೆ ನಿನ್ನ ಬಾವಿ ಮಾವ ಬರ್ತಾರೆ ನಮ್ಮನೆಗೆ. ಯಾಕೆ ಕೇಳ್ತಾನೆ ರಾಘವ್. ಮನೆ ನೋಡೋ ಶಾಸ್ತ್ರ ಇದೆ, ಅದಕ್ಕೆ ಬರೋದು. ನಿನ್ನ ರೂಮ್ ಹೇಗೆ ಮಾಡಿಟ್ಟಿದ್ದೀಯಾ ನೋಡು, ನಿಂದು ಇಂಪಾರ್ಟೆಂಟ್ ಐಟಮ್ಸ್ ಎಲ್ಲ ಕಬರ್ಡ್ನಲ್ಲಿ ಇಟ್ಟು ಲಾಕ್ ಮಾಡು. ನಿನ್ನ ರೂಮ್ ಕ್ಲೀನ್ ಮಾಡೋಕೆ ಹೇಳ್ತೀನಿ ಕೆಲಸದವರಿಗೆ ಹೇಳ್ತಾರೆ. ಮಮ್ಮಿ ಡೈಲಿ ಕ್ಲೀನ್ ಮಾಡ್ತಾರೆ ಅಲ್ವಾ, ರೂಮ್ ಕ್ಲೀನ್ ಇದೆ ಹೇಳ್ತಾನೆ. ಸ್ವಲ್ಪ ಕ್ಲೀನ್ ಮಾಡಲಿ, ಕರ್ಟನ್ ಬೆಡ್ ಕವರ್ ಎಲ್ಲ ಚೇಂಜ್ ಮಾಡಲಿ, ನಾಳೆ ಬೆಳಗ್ಗೆ ಮಾಡೋಕೆ ಹೇಳ್ತೀನಿ. ಸರಿ ಮಮ್ಮಿ ಹೇಳ್ತಾನೆ ರಾಘವ್.
ಅರುಂಧತಿ ಅವರು ಹೋಗಿ ಶಾಂತಲಾದೇವಿ ಅವರಿಗೆ ಹೇಳ್ತಾರೆ, ಅತ್ತೆ ನಾಳೆ ಬೀಗರು ಮನೆ ನೋಡೋಕೆ ಬರ್ತಾ ಇದ್ದಾರೆ. ಹೌದಾ? ಹ್ಞೂ ಅತ್ತೆ, ನಾಳೆ ಬೆಳಗ್ಗೆ ಬೇಗ ಮನೆ ಕ್ಲೀನ್ ಮಾಡೋಕೆ ಹೇಳಬೇಕು ಹೇಳ್ತಾರೆ. ನಮ್ಮ ಮನೆ ಕ್ಲೀನಾಗಿ ಇದೆ ಅಲ್ವಾ ಹೇಳ್ತಾರೆ ಶಾಂತಲಾದೇವಿ ಅವರು. ಹ್ಞೂ ಇದೆ, ಆದರೆ ಚೆನ್ನಾಗಿ ಕಾಣೋ ಹಾಗೆ ಮಾಡಬೇಕು, ಹೆಣ್ಣು ಕೊಡೋರ ಮನಸ್ಸು ಖುಷಿಯಾಗಬೇಕು. ಹ್ಞೂ ನಿಜ, ಸರಿ ನಾನು ಕೆಲಸದವರಿಗೆ ಹೇಳ್ತೀನಿ ಹೇಳಿ ಹೋಗ್ತಾರೆ ಅರುಂಧತಿ ಅವರು. ಬೆಳಗ್ಗೆ ಮನೆ ಕೆಲಸಕ್ಕೆ ಬರುವವರಿಗೆ ಕಾಲ್ ಮಾಡಿ, ನಾಳೆ ಬೆಳಗ್ಗೆ ಬೇಗ ಬಾ, ನೆಂಟರು ಬರ್ತಾರೆ ನಮ್ಮ ಮನೆಗೆ, ನೀನು ಬೇಗ ಬಂದು ಕ್ಲೀನ್ ಮಾಡು, ಎಲ್ಲ ಕರ್ಟನ್ ಬೆಡ್ ಕವರ್ ಚೇಂಜ್ ಮಾಡು, ನಿನ್ನ ಜೊತೆ ಬರ್ತಾಳೆ ಅಲ್ವಾ, ಅವಳಿಗೂ ಹೇಳು ಬೇಗ ಬರೋಕೆ. ಸರಿ ಅಮ್ಮ ಹೇಳ್ತಾಳೆ. ವನಜ ಅಂತ ಕರೀತಾ ಒಳಗೆ ಹೋಗ್ತಾರೆ. ಹ್ಞೂ ಅಮ್ಮ, ನಾಳೆ ನೆಂಟರು ಬರ್ತಾರೆ, ಏನಾದರೂ ಸ್ಪೆಷಲ್ ಮಾಡು, ಕೇಸರಿ ಬಾತ್ ಓಕೆನಾ ಕೇಳ್ತಾಳೆ. ಹ್ಞೂ ಅದೇ ಮಾಡು, ಏನಾದರೂ ಜ್ಯೂಸ್ ಮಾಡು, ಇದು ನಮ್ಮ ತಿಂಡಿ ಆದಮೇಲೆ ಮಾಡಿದರೆ ಸಾಕು, ನಮಗೆ ದೋಸೆ ಚಟ್ನಿ ಮಾಡು. ಸರಿ ಅಮ್ಮ ಹೇಳ್ತಾಳೆ. ಅರುಂಧತಿ ಅವರಿಗೆ ಸುಸ್ತಾಗುತ್ತೆ. ನೀರು ಕುಡಿದು ರೂಮ್ಗೆ ಹೋಗಿ ಮಲಗ್ತಾರೆ. ಅಷ್ಟರಲ್ಲಿ ಆಫೀಸ್ ಮ್ಯಾನೇಜರ್ ಕಾಲ್ ಮಾಡ್ತಾನೆ. ಹಲೋ ಮೇಡಮ್, ನಿಮ್ಮ ಸಿಗ್ನೇಚರ್ ಆಗಬೇಕಿತ್ತು ಎರಡು ಫೈಲ್ಗೆ, ನಾಳೆ ಬರ್ತೀರಿ ಅಲ್ವಾ? ನಾಳೆನೇ ಬೇಕು ಹೇಳ್ತಾನೆ. ನಾಳೆ ಆಫ್ಟರ್ನೂನ್ ಬರ್ತೀನಿ ಓಕೆನಾ ಹೇಳ್ತಾರೆ. ನಾಳೆ ಮಾರ್ನಿಂಗ್ ಬೇಕು ಮೇಡಮ್, ಆ ಫೈಲ್ ನಾಳೆನೇ ಕಳಿಸ್ಬೇಕು ಹೇಳ್ತಾನೆ. ಹೌದಾ, ಓಕೆ, ನಾಳೆ ಮಾರ್ನಿಂಗ್ ಫೈಲ್ನ ಮನೆಗೆ ಕಳಿಸಿಕೊಡಿ, ನಾನು ಸೈನ್ ಮಾಡಿ ಕೊಡ್ತೀನಿ. ಓಕೆ ಮೇಡಮ್, ಆದರೆ ನಾನೇ ಬರ್ತೀನಿ ಹೇಳ್ತಾರೆ ಮ್ಯಾನೇಜರ್. ಓಕೆ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗಲೇ ಇಷ್ಟು ಸುಸ್ತು ಅನಿಸ್ತಿದೆ, ಇನ್ನು ಮದುವೆದು ನಾನೇ ನೋಡ್ಕೋಬೇಕು, ಆಗ ಹೇಗಾಗುತ್ತೆ ಅಂದ್ಕೊಳ್ತಾರೆ. ಎಲ್ಲ ಏಜೆಂಟ್ಗಳಿಗೆ ಹೇಳಿಬಿಡ್ತೀನಿ, ನನ್ನಿಂದ ಆಗಲ್ಲ ನೋಡ್ಕೊಳ್ಳೋಕೆ ಅಂತ ಯೋಚಿಸ್ತಾ ನಿದ್ದೆ ಮಾಡ್ತಾರೆ. ರಾತ್ರಿ ಊಟದ ಟೈಮ್ ಆದರೂ ಅರುಂಧತಿಯವರು ಬಂದಿರಲ್ಲ. ರಾಘವ್ ಮತ್ತು ಶಾಂತಲಾದೇವಿ ಅವರು ಕಾದು ಕಾದು ಊಟ ಮಾಡ್ತಾರೆ. ಊಟ ಮಾಡಿ ಆಗ್ತಾ ಇರುವಾಗ ಶಾಂತಲಾದೇವಿ ಅವರು ಹೇಳ್ತಾರೆ, ವನಜ ಹೋಗು ಅರುಂಧತಿನ ಕರಿ ಹೇಳ್ತಾರೆ. ಹ್ಞೂ ಹೇಳಿ ಅರುಂಧತಿ ಅವರ ರೂಮ್ಗೆ ಹೋಗಿ ಕರೀತಾಳೆ. ಅರುಂಧತಿ ಅವರು ಹೇಳ್ದೇ ಇರೋದು ನೋಡಿ ಗಾಬರಿಯಿಂದ ಓಡಿ ಹೋಗಿ ಏದುಸಿರು ಬಿಡುತ್ತಾ ಅಮ್ಮ ಅವರು ಹೇಳ್ತಾ ಇಲ್ಲ ಹೇಳ್ತಾಳೆ. ರಾಘವ್ ಸಡನ್ಲಿ ಎದ್ದು, ಏನಾಯಿತು, ಮಲಗಿದ್ದಾರಾ? ಇಷ್ಟೊತ್ತಿಗೆ ಮಲಗಲ್ಲ ಅವರು ಹೇಳಿ ಕೈ ತೊಳೆದು ಓಡ್ತಾನೆ. ಶಾಂತಲಾದೇವಿ ಅವರು ಅವನ ಹಿಂದೆ ಹೋಗ್ತಾರೆ. ರಾಘವ್ ಹೋಗಿ ಬೆಡ್ ಮೇಲೆ ಕೂತ್ಕೊಂಡು ಮಮ್ಮಿ ಮಮ್ಮಿ ಅಂತ ಕರೆದು ಮುಖ ಹಿಡಿದು ಅಲ್ಲಾಡಿಸ್ತಾನೆ. ಆಗ ಅರುಂಧತಿ ಅವರು ಕಣ್ಣು ಬಿಟ್ಟು, ಏನೋ ಯಾಕೆ ನೀವೆಲ್ಲ ಬಂದಿದ್ದು ಕೇಳ್ತಾರೆ. ಏನಾಯಿತು ಮಮ್ಮಿ ಅಂತ ಕೇಳ್ತಾನೆ ರಾಘವ್. ಏನೂ ಆಗಿಲ್ಲ, ಸಂಜೆ ನಿಮ್ಮ ಜೊತೆ ಮಾತಾಡಿ ಬಂದು ಮಲ್ಕೊಂಡೆ, ಸುಸ್ತು ಅನಿಸ್ತಾ ಇತ್ತು, ನಿದ್ದೆ ಬಂದಿದ್ದೆ ಗೊತ್ತಾಗಿಲ್ಲ.
ಗಂಟೆ ನೋಡು ಮಮ್ಮಿ, ವನಜ ಬಂದು ಕರೆದಾಗ ಎದ್ದಿಲ್ಲ ನೀನು, ಅದಕ್ಕೆ ನಾವು ಬಂದ್ವಿ. ಹೌದಾ, ಪಾಪ ಕಣೋ, ಎಲ್ಲದಕ್ಕೂ ಅವಳೇ ತಲೆ ಕೊಡಬೇಕು, ಸುಸ್ತಾಗದೇ ಇರುತ್ತಾ ಹೇಳ್ತಾರೆ ಶಾಂತಲಾದೇವಿ ಅವರು. ಬಾ ಮಮ್ಮಿ, ಊಟ ಮಾಡು ಹೇಳ್ತಾನೆ ರಾಘವ್. ಓಕೆ ಹೋಗಿರಿ ನೀವು, ನಾನು ಬರ್ತೀನಿ ಹೇಳ್ತಾರೆ. ವನಜ, ನಮ್ಮ ಪ್ಲೇಟ್ ತೆಗಿ, ಅವಳನ್ನು ಬಿಟ್ಟು ಊಟ ಮಾಡಿದ್ವಿ ಅಂತ ಬೇಜಾರಾಗಬಹುದು ಅವಳಿಗೆ. ನಾನು ಅಂದ್ಕೊಂಡೆ ಅವಳು ಆಫೀಸ್ ಕೆಲಸ ಮಾಡ್ತಿದ್ದಾಳೆ ಅಂತ, ನಾನು ಹಾಗೆ ಅಂದ್ಕೊಂಡೆ ಅಂತ ಹೇಳ್ತಾನೆ ರಾಘವ್. ಬೇರೆ ಪ್ಲೇಟ್ಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂತಾ ಇರೋಣ ಹೇಳ್ತಾರೆ. ಹ್ಞೂ ಹೇಳಿ ಪ್ಲೇಟ್ಗೆ ಹಾಕ್ತಾನೆ. ಆಗ ಅರುಂಧತಿ ಅವರು ಬರ್ತಾರೆ. ಊಟ ಮಾಡಿ ನೀವು ಹೇಳ್ತಾರೆ. ಹ್ಞೂ ನಾವು ಮಾಡ್ತಾ ಇದ್ದೀವಿ, ನೀನು ಮಾಡು ಬಾ ಹೇಳ್ತಾರೆ. ವನಜ ಬಾ ಬಡಿಸು ಹೇಳ್ತಾರೆ. ಹ್ಞೂ ಅಮ್ಮ ಹೇಳಿ ಬಡಿಸ್ತಾಳೆ. ಅರುಂಧತಿ ಅವರು ಊಟ ಮಾಡ್ತಾರೆ. ಮಮ್ಮಿ ಜಾಸ್ತಿ ಟೆನ್ಷನ್ ತಗೋಬೇಡಿ, ಫ್ರೀಯಾಗಿ ಇರಿ, ನಾವೇನು ಮಿಡಲ್ ಕ್ಲಾಸ್ ಜನ ಅಲ್ಲ, ಎಲ್ಲ ನಾವೇ ಮಾಡಬೇಕಂತ ಇಲ್ಲ, ಎಲ್ಲದಕ್ಕೂ ಆಳು ಇಟ್ಟು ಮಾಡಿಸುವ ಕೆಪಾಸಿಟಿ ಇದೆ ನಮಗೆ, ನೀವು ಯಾಕೆ ಟೆನ್ಷನ್ ತಕ್ಕೋತೀರಿ ಹೇಳ್ತಾನೆ. ಆಗ ಶಾಂತಲಾದೇವಿ ಅವರು ಹೇಳ್ತಾರೆ, ಎಲ್ಲನೂ ಆಳಿಂದ ಆಗಲ್ಲ, ಎಲ್ಲದಕ್ಕೂ ಆಳು ಇಡಬಹುದು, ಆದರೆ ಅವರು ಸರಿಯಾಗಿ ಮಾಡಲ್ಲ. ಅವರ ಹಿಂದೆ ಹೋಗಿ ಅವರಿಗೆ ಹೇಳ್ತಾ ಇದ್ದರೆ, ಜವಾಬ್ದಾರಿ ತಗೊಂಡ್ರೆ ಅಷ್ಟೇ ಸರಿಯಾಗಿ ಮಾಡ್ತಾರೆ, ಇಲ್ಲಾಂದರೆ ಎಲ್ಲ ಅರ್ಧಂಬರ್ಧ ಮಾಡಿ ಹಣ ಹಿಡ್ಕೊಂಡು ಹೋಗ್ತಾರೆ ಹೇಳ್ತಾರೆ. ನಮ್ಮ ಹೆಲ್ತ್ ಹಾಳಾಗುತ್ತೆ ಅಲ್ವಾ, ಜಾಸ್ತಿ ಟೆನ್ಷನ್ ಮಾಡ್ಕೋಬಾರ್ದು ಹೇಳ್ತಾನೆ. ನೀನೊಬ್ಬ ಮಗ ಇದ್ದು ಅವಳು ಕಷ್ಟಪಡಬೇಕು ಹೇಳ್ತಾರೆ ಶಾಂತಲಾದೇವಿಯವರು. ರಾಘವ್ ಕೋಪದಲ್ಲಿ ಊಟದ ಪ್ಲೇಟ್ಗೆ ಕೈ ತೊಳೆದು ಹೋಗ್ತಾನೆ. ರಾಗ್ ನಿಂತ್ಕೋ ಅಂತ ಕರೀತಾರೆ ಅರುಂಧತಿಯವರು. ರಾಘವ್ ಕೇಳಿಸದ ಹಾಗೆ ಹೋಗ್ತಾನೆ. ರೂಮ್ ಬಾಗಿಲು ಜೋರಾಗಿ ಸೌಂಡ್ ಬರೋ ಹಾಗೆ ಹಾಕ್ತಾನೆ. ಅತ್ತೆ ಯಾಕೆ ನೀವು ಅವನಿಗೆ ಹೇಳ್ತೀರಿ, ಎಷ್ಟು ಹೇಳಿದರೂ ಅವನಿಗೆ ಅರ್ಥ ಆಗಲ್ಲ, ಸುಮ್ಮನೆ ಹೇಳಿ ನಮ್ಮ ಬಾಯಿ ನೋಯಿಸ್ಕೋಬೇಕು, ಅವನಿಗೆ ಕೋಪ ಬರುತ್ತೆ ಅಷ್ಟೇ, ಯೋಚನೆನೇ ಮಾಡಲ್ಲ. ಇನ್ನು ಆ ಹುಡುಗಿ ಜೊತೆ ಹೇಗಿರ್ತಾನೋ ದೇವರೇ ಕಾಪಾಡಬೇಕು ಅವಳನ್ನು ಹೇಳ್ತಾರೆ. ಹ್ಞೂ ಕಣೆ, ಅದೇ ಭಯ ನನಗೂ ಹೇಳ್ತಾರೆ ಶಾಂತಲಾದೇವಿಯವರು. ಇಬ್ಬರು ಊಟ ಮಾಡಿ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ವನಜ ಎಲ್ಲ ಕೆಲಸ ಮುಗಿಸಿ ಹೋಗ್ತಾಳೆ. ಆಗ ಅರುಂಧತಿ ಅವರು ವನಜನ ಕರೆದು, ನಿನ್ನ ಗಂಡನಿಗೆ ಹೇಳು ನಾಳೆ ಬೆಳಿಗ್ಗೆ ಬೇಗ ಬಂದು ಗಾರ್ಡನ್ ಸ್ವಲ್ಪ ಕ್ಲೀನ್ ಮಾಡೋಕೆ, ಒಣಗಿರೋ ಎಲೆ ಎಲ್ಲ ತೆಗಿಯೋಕೆ ಹೇಳು. ಹ್ಞೂ ಅಮ್ಮ ಹೇಳ್ತೀನಿ ಹೇಳಿ ಹೋಗ್ತಾಳೆ. ಅವಳು ಹೋದ ಮೇಲೆ, ಬನ್ನಿ ಅತ್ತೆ ನಾವು ಮಲಗೋಣ, ನಾಳೆ ಬೇಗ ಏಳಬೇಕು. ಹ್ಞೂ ಸರಿ ಹೇಳಿ ಒಳಗೆ ಹೋಗ್ತಾರೆ. ಅರುಂಧತಿ ಅವರು ಲಾಕ್ ಹಾಕಿ ಲೈಟೆಲ್ಲ ಆಫ್ ಮಾಡಿ ಮಲ್ಕೊಳ್ತಾರೆ. ನಾಳೆ ಬೀಗರು ಬಂದಾಗಲೇ ಪುರೋಹಿತರನ್ನು ಕರೆಸಿ ಮದುವೆ ದಿನ ಗೊತ್ತು ಮಾಡಬೇಕು, ಇಲ್ಲ ಅಂದರೆ ಅದಕ್ಕೂ ಒಂದು ದಿನ ವೇಸ್ಟ್ ಆಗುತ್ತೆ. ಆಫೀಸ್ ಹೋಗದೆ ಎರಡು ದಿನ ಆಯಿತು, ಮದುವೆ ಒಂದು ಆದರೆ ಎಲ್ಲ ಜವಾಬ್ದಾರಿ ಸೊಸೆಗೆ ಒಪ್ಪಿಸಿ ಬಿಡ್ತೀನಿ. ಹೋ, ಎಲ್ಲ ಹೇಗೆ ಆಗುತ್ತೆ ಅವಳಿಗೆ? ಮಾತು ಬರಲ್ಲ ಅವಳಿಗೆ. ಆಫೀಸ್ ಕೆಲಸ ನಾನೇ ನೋಡ್ಕೋಬೇಕು. ರಾಘವ್ ಬದಲಾದರೆ ಸಾಕು, ಅವನೇ ನಿಭಾಯಿಸ್ತಾನೆ ಅಂತ ಯೋಚನೆ ಮಾಡ್ತಾ ಮಲ್ಕೊಳ್ತಾರೆ. ಇತ್ತ ರಾಘವ್ ಬೇಜಾರು ಮಾಡಿಕೊಂಡು ಯೋಚನೆ ಮಾಡ್ತಾನೆ, ನನಗೆ ಅಣ್ಣ ಅಕ್ಕ ತಂಗಿ ಇರಬೇಕಿತ್ತು, ಒಬ್ಬನೇ ಮಗನಾಗಿದ್ದಕ್ಕೆ ಎಲ್ಲದಕ್ಕೂ ನನಗೆ ಬೈತಾರೆ, ಎಲ್ಲನೂ ನಾನೇ ನೋಡ್ಕೋಬೇಕು. ತೂ ಏನು ಲೈಫೋ ನಂದು, ಎಂಜಾಯ್ ಅನ್ನೋದೇ ಇಲ್ಲ. ಈಗಲೇ ಮದುವೆ ಅಂತ ಹಾರಾಡ್ತಾ ಇದ್ದಾರೆ, ನನಗೇನು ಮದುವೆ ಆಗ್ತೀನಿ, ನನ್ನ ಪ್ರೈವೇಸಿಗೆ ಅಡ್ಡ ಬರಬಾರ್ದು ಅಂತ ಮೊದಲೇ ಹೇಳಿಬಿಡ್ತೀನಿ ಅಂತ ಅಂದ್ಕೊಳ್ತಾ ಮೊಬೈಲ್ ನೋಡ್ತಾನೆ. ಫ್ರೆಂಡ್ಸ್ ಗ್ರೂಪ್ನಲ್ಲಿ ಎಲ್ಲರೂ ಕಂಗ್ರಾಟ್ಸ್ ಕಣೋ ಆರ್ಕೆ ಅಂತ ಮೆಸೇಜ್ ಹಾಕಿರ್ತಾರೆ. ಅಯ್ಯೋ, ಈ ನವೀನ್ ಎಲ್ರಿಗೂ ಹೇಳಿಬಿಟ್ಟಿದ್ದಾನೆ, ಇವನೊಬ್ಬ ಅಂತ ಬೈಕೊಂಡು ಎಲ್ರಿಗೂ thanks ಹೇಳಿ ಇನ್ನೂ ಎಂಗೇಜ್ಮೆಂಟ್ ಆಗಿಲ್ಲ, ಜಸ್ಟ್ ಹುಡುಗಿ ನೋಡಿದ್ದು ಅಷ್ಟೇ ಹೇಳಿ ಮೆಸೇಜ್ ಮಾಡ್ತಾನೆ. ಹಾಗೆ ನವೀನ್ಗೆ ಬೈದು ಮೆಸೇಜ್ ಹಾಕ್ತಾನೆ, ಏನೋ ನೀನು ಎಲ್ರಿಗೂ ಹೇಳಿದ್ದೀಯಾ, ಇನ್ನು ಟಿ ವಿನಲ್ಲಿ ಪೇಪರ್ನಲ್ಲೂ ಹಾಕಿಬಿಡು ಹೇಳ್ತಾನೆ. ಓಕೆ ನಾಳೆ ಹಾಕ್ತೀನಿ ಹೇಳ್ತಾನೆ ನವೀನ್. ಅಯ್ಯೋ ನಿನ್ನ ಮುಚ್ಕೊಂಡಿದ್ರೆ ಸರಿ ಮಗನೇ, ಇಲ್ಲ ಅಂದರೆ ಈಗಲೇ ಬಂದು ನಿನ್ನ ಕತ್ತು ಹಿಸುಕಿ ಬಿಡ್ತೀನಿ ಹೇಳ್ತಾನೆ. ಆಗ ನವೀನ್ ಸ್ಮೈಲ್ ಸಿಂಬಲ್ ಹಾಕ್ತಾನೆ. ನಾಳೆ ಸಿಗು ಮಗನೇ, ಇದೇ ನಿಂಗೆ ಹೇಳ್ತಾನೆ ರಾಘವ್. ಹೋ, ನಾಳೆ ಪಾರ್ಟಿ ಜೋರಾ, ಮೈಥಿಲಿನೂ ಕರ್ಕೊಂಡು ಬಾರೋ ಹೇಳ್ತಾನೆ ನವೀನ್. ಓವರಾಗಿ ಆಡ್ತಾ ಇದ್ದೀಯಾ ನವೀನ್, ನಾಳೆ ಮಾಡ್ತೀನಿ ನಿಂಗೆ. ಏನೋ ಮಾಡ್ತೀಯಾ, ನನ್ನ ಮದುವೆ ಮಾಡ್ತೀಯಾ? ಬೇಡ ಕಣೋ ಈಗಲೇ ಹೇಳ್ತಾನೆ ನವೀನ್. ಹೋಗೋ ಮಲ್ಕೋ ಹೇಳ್ತಾನೆ ರಾಘವ್. ನೀನೇನು ಮೈಥಿಲಿ ಜೊತೆ ಚಾಟಿಂಗ ಹೇಳ್ತಾನೆ ನವೀನ್. ಹೌದೌದು, ಒಂದು ಮಾತು ಆಡದವಳು ನಂಬರ್ ಕೊಡ್ತಾಳಾ? ಯಾಕೆ ಕೊಡಲ್ಲ? ಗಂಡ ಆಗೋನಿಗೆ ಕೊಡದೇ ಇರಲ್ಲ, ನೀನು ತಗೊಳ್ಳೋದೇ ಬಿಡೋನು ಅಲ್ಲ ಗೊತ್ತು ನನಗೆ, ನನ್ನ ಜೊತೆ ನಾಟಕ ಬೇಡ ಹೇಳ್ತಾನೆ ನವೀನ್. ನಿಜ ಇಲ್ಲ ಕಣೋ ನಂಬರ್ ಹೇಳ್ತಾನೆ ರಾಘವ್. ಓಕೆ ಓಕೆ ಬಾಯ್, ನನಗೆ ನಿದ್ದೆ ಬರ್ತಿದೆ, ನಾಳೆ ಸಿಗ್ತೀನಿ ಹೇಳಿ ಗುಡ್ ನೈಟ್ ಮೆಸೇಜ್ ಮಾಡ್ತಾನೆ. ರಾಘವ್ನು ಗುಡ್ ನೈಟ್ ಹೇಳಿ ಮಲ್ಕೊಳ್ತಾನೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.